ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾರಾಯಣಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಸರ್ಕಾರ ಪ್ರಾಣಿಗಳ ಮೇಲೆ ದಯ ತೋರಿ, ಪ್ರಾಣಿಗಳ ಮೇಲೆ ದಯ ತೋರಿ, ನಾವು ಪ್ರಾಣಿಗಳ ಮೇಲೆ ದಯ ತೋರಬೇಕು. ಪ್ರಾಣಿಗಳು ನಮ್ಮ ಮೇಲೆ ದಯ ತೋರೋದೇನು ಬೇಕಾಗಿಲ್ಲ, ಅವು ಏನು ಬೇಕಾದ್ರೂ ಮಾಡ್ಬೋದು. ಇವತ್ತು ಬೀದಿ ನಾಯಿಗಳ ಸಂಖ್ಯೆ ದುಪ್ಪಟ್ಟು ಆಗಿಬಿಟ್ಟಿದೆ. ಮತ್ತು ಅವುಗಳ ಅವಾಂತರ ಮತ್ತು ದಾಳಿ ಮಿತಿ ಮೀರಿಬಿಟ್ಟಿದೆ. ಈ ರಸ್ತೆಗಳಲ್ಲಿ ಈ ಮೂಳೆ ಮಾಂಸಗಳನ್ನು ತಿಂದುಬಿಡ್ತಾವೆ ನಾಯಿಗಳು. ಆ ರುಚಿಗೆ ಅವು ಮನುಷ್ಯನ ಕಚ್ಚತಕ್ಕಂಥ ಕೆಲಸ ಮಾಡ್ತವೆ. ಹಾವು ಕಚ್ಚಿದ್ರೂ ಮನುಷ್ಯ ಒಂದು ವೇಳೆ ಬಚಾವಾಗಬಲ್ಲ. ನಾಯಿ ಕಚ್ಚಿಬಿಟ್ರೆ ಹಾವಿಗಿಂತ ವಿಷ. ಅವನು ನಾಯಿ ಕಚ್ಚಿಸ್ಕೊಂಡವನೇನಾದರೂ ಟ್ರೀಟ್ಮೆಂಟ್ ತೊಗೊಳ್ಳದೆ ಇದ್ದ ಅಂದರೆ ಅವನಿಗೆ ಯಾವಾಗ ಬೇಕಾದರೂ ಮರುಕಳಿಸ್ಬೋದು ಕಾಯಿಲೆ. ಈ ಗುಡುಗು ಮಿಂಚಿನ ಮಳೆಯಲ್ಲಿ ಈ ನಾಯಿ ಕಚ್ಚಿಬಿಟ್ಟು, ಅದರಲ್ಲಿ ಹುಚ್ಚು ನಾಯಿ ಕಚ್ಚಿಬಿಟ್ರೆ ಇಮ್ಮಿಡಿಯೇಟಾಗಿ ಅವರಿಗೆ ರಿಯಾಕ್ಷನ್ ಆಗುತ್ತಂತೆ. ಕೆಲವೊಂದು ಊಟದಲ್ಲಿಯೂ ಸಹ ರಿಯಾಕ್ಷನ್ ಆಗೋ ಸಂಭವ ಇರುತ್ತಂತೆ. ಚಿಕ್ಕ ಹುಡುಗ ಕಚ್ಚಿದಾಗ ನಾಯಿ ಏನಾರು ಕಚ್ಚಿದರೆ ಅವನು ದೊಡ್ಡವನಾದಾಗೂ ಸಹ ರೇ ಮತ್ತು ಮರುಕಳಿಸ್ತಂಥದ್ದು ಸಂಭವ ಇರುತ್ತಂತೆ. ಅಷ್ಟು ಡೇಂಜರಸ್ಸು ನಾಯಿ ಕಡಿತ. ಇಂಥ ಬೀದಿ ನಾಯಿಗಳಿಗೆ ನಿಯಂತ್ರಣ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ? ಅವಕ್ಕಿನ್ನ ಬಿರಿಯಾನಿ ಒಳ್ಳೊಳ್ಳೆ ಊಟ ಆಗಬೇಕು ಅಂತ ಆದೇಶ ಮಾಡಿದೆ ಬೀದಿ ನಾಯಿಗಳಿಗೆ.
ಯಾಕಂದರೆ ಮನೆ ನಾಯಿಗಳಿಗೂ ಬೀದಿ ನಾಯಿಗಳು ಭಾಳ ವ್ಯತ್ಯಾಸ ಕಂಡುಬರುತ್ತೆ. ಮನೆ ನಾಯಿಗಳಿಗೆ ಮನೆ ಮಾಲೀಕರು ಬಹಳ ಜವಾಬ್ದಾರಿಯುತವಾಗಿ ನಿಗಾ ಇಟ್ಟಿರ್ತಾರೆ ಅವುಗಳ ಮೇಲೆ. ಯಾರಿಗಾದ್ರು ಕಚ್ಚಬೋದು ಅಂತೇಳಿ ಮನೆ ಮುಂದೆ ಬೋರ್ಡ್ ಸರ ಹಾಕ್ಬಿಟ್ರು ಹಾಕ್ಬಿಟ್ಟಿರ್ತಾರೆ, ನಾಯಿಗಳಿದೆ ಎಚ್ಚರಿಕೆ ಅಂತ. ಬೀದಿ ನಾಯಿಗಳ ಬಗ್ಗೆ ಯಾರು ಕಾಳಜಿ ವಹಿಸ್ಬೇಕಾಗಿದೆ? ಚಿಕ್ಕ ಮಕ್ಕಳನ್ನು ಬಿಡಲ್ಲ, ಮುದುಕರನ್ನು ಬಿಡಲ್ಲ. ಕೆಲವು ಕಡೆಲ್ಲ ನಾಯಿ ಕಚ್ಚಿ ಕೆಲವರು ಮರಣನೇ ಹೊಂದಿಬಿಟ್ಟಿದ್ದಾರೆ. ಆ ಜೀವಕ್ಕೆ ಹೊಣೆ ಯಾರು? ನಾಯಿಗಳ ಬಗ್ಗೆ ಏನಾದ್ರೂ ಸಂಬಂಧಪಟ್ಟ ಇಲಾಖೆಗೆ ದೂರು ನೀಡಿದರೆ ಅವರು ದೂರು ಸ್ವೀಕರಿಸೋದೇ ಇಲ್ಲ, ಅದು ನಮ್ಮ ಜವಾಬ್ದಾರಿ ಅಲ್ಲ ಅಂತಾರೆ. ಅಷ್ಟರ ಮಟ್ಟಿಗೆ ನಾಯಿಗಳ ಬಗ್ಗೆ ಸರ್ಕಾರನೇ ಒಲವು ತೋರ್ತಾ ಇದೆ, ಅದು ಬೀದಿಗಳ ನಾಯಿ ಬಗ್ಗೆ. ಬೀದಿ ನಾಯಿ ಕಚ್ಚಿ ಏನಾರು ಅನಾಹುತ ಆದರೆ ಕಚ್ಚಿಸ್ಕೊಂಡವನು ಯಾರ ಮೇಲೆ ದೂರು ಕೊಡಬೇಕು? ಸಾಕಿದ ನಾಯಿ ಮೇಲಾದರೆ ಮನೆ ಮಾಲೀಕನ ಮೇಲೆ, ಸಾಕಿದ ಮಾಲೀಕನ ಮೇಲೆ ದೂರು ನೀಡ್ಬೋದು, ಪರಿಹಾರ ತಗೋಬೋದು. ಬೀದಿ ನಾಯಿ ಕಚ್ಚಿದರೆ ಯಾವ ನಾಯಿ ಕಚ್ಚಿತು ಅಂತ ಅದಕ್ಕೆ ಏನಾದ್ರೂ ಐಡೆಂಟಿ ಕಾರ್ಡ್ ಇರುತ್ತಾ? ಇಂಥ ಐಡೆಂಟಿ ಕಾರ್ಡ್ ಹೊಂದಿರೋ ನಾಯಿನೇ ನನ್ನ ಕಚ್ಚಿತು ಅಂತೇಳಿ ನಾಯಿಗಳು ಅದು ಒಂದು ನಾಯಿಗಳಿಗೆ ಅದು ಒಂದು ಸರ್ಕಾರ ಮಾಡಬೇಕಾಗಿದೆ ಮುಂದಿನ ದಿನಗಳಲ್ಲಿ. ಯಾವ ಏರಿಯಾದ ನಾಯಿ, ಎಷ್ಟನೇ ನಂಬರ್ ನಾಯಿ, ಯಾವ ಕಲರ್ ನಾಯಿ ಕಚ್ಚಿತು ಅಂತ. ಯಾಕಂದ್ರೆ ಸರ್ಕಾರ ಜವಾಬ್ದಾರಿ ಅಲ್ಲ ನಾಯಿಗಳದ್ದು. ಇವರು ಬೀದಿ ನಾಯಿಗಳ ಬಗ್ಗೆ ಕಾಳಜಿ ವಹಿಸಲಿ. ಜನಗಳ ಮೇಲೆ ದಾಳಿ ಆಗ್ತಕ್ಕಂಥದ್ದಕ್ಕೆ ಜವಾಬ್ದಾರಿ ಯಾರು? ಕೆಲವರು ಅವರ ತುರ್ತು ಕೆಲಸದ ಮೇಲೆ ಯಾವ ಟೈಮಲ್ಲಿ ಬೇಕಿದ್ದರೂ ಮನೆಯಿಂದ ಹೊರಗಡೆ ಹೋಗತಕ್ಕಂಥ ಸಂಭವ ಬರುತ್ತೆ. ನಿರ್ಜನ ಪ್ರದೇಶದಲ್ಲಿ ನಾಯಿಗಳು ಕಚ್ಚಿದರೆ ಆ ವ್ಯಕ್ತಿ ಗತಿ, ಆ ಮಗುವಿನ ಗತಿ ಏನಾಗಬೇಕು? ಇದನ್ನು ಸಹ ಸರ್ಕಾರ ಆಲೋಚನೆ ಮಾಡಬೇಕಾಗಿದೆ. ಯಾಕಂದರೆ ರಾಜಕಾರಣಿಗಳು ಐಷಾರಾಮಿ ಕಾರಲ್ಲಿ ಓಡಾಡೋದ್ರಿಂದ ನಾಯಿಗಳ ಬಗ್ಗೆ ಏನು ಮಾಡ್ತವೆ ನಾಯಿಗಳು, ಯಾರನ್ನು ಕಚ್ತವೆ, ಯಾರಿಗೆ ಬೊಗಳ್ತವೆ ಅಂತ ಅವ್ರಿಗೆ ಗೊತ್ತಾಗಲ್ಲ. ಅವ್ರು ಕಾರಲ್ಲಿ ಹೋಗ್ತಿರ್ತಾರಲ್ಲ, ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅವರು ಸಹ ಸೊಂದು ಗೊಂದಿಯಲ್ಲೆಲ್ಲ ಸುತ್ತಾಡಲಿ.
ಆವಾಗ ನಾಯಿಗಳು ಎಷ್ಟರ ಮಟ್ಟಿಗೆ ಜನನ ದುರುಗುಟ್ಟಿ ನೋಡ್ತವೆ ಅಂತ. ಇನ್ನು ಒಂದೊಂದು ಏರಿಯಾದಲ್ಲಿ ಹೊಸರು ಹೋಗ್ಬಿಟ್ರೆ ಅಂತೂ ಇರೋ ಬರೋ ನಾಯಿ ಎಲ್ಲ ಅವ್ರಿಗೆ ಮುತ್ರಿಕೊಂಡ್ಬಿಡ್ತವೆ. ಆ ಮಟ್ಟಿಗೆ ಬೀದಿ ನಾಯಿಗಳ ಹಾವಳಿ ಮಿತಿ ಮೀರಿಬಿಟ್ಟೈತೆ. ಅದರಿಂದ ಪ್ರಾಣ ಹಾನಿಗಳು ಆಗೋದಕ್ಕಿಂತ ಮುಂಚೆ ಈ ನಾಯಿಗಳ ನಿಯಂತ್ರಣದ ಬಗ್ಗೆ ಸರ್ಕಾರ ಸೂಕ್ತ ಕ್ರಮ ತಗೊಂಡು ಆಗ್ತಕ್ಕಂಥ ಅನಾಹುತಗಳಿಗೆ ಕಡಿವಾಣ ಹಾಕೋದು ಬಹು ಮುಖ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಈ ಕೆಲಸನ ಸರ್ಕಾರ ಮಾಡುತ್ತನ್ನೋದನ್ನು ಕರ್ನಾಟಕದ ಜನತೆ ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರು, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರಿಗೆ ಯಾರಿಗೆ ಏನೇ ತೊಂದರೆ ಆದಲ್ಲಿ ನಮ್ಮ ಸ್ಟುಡಿಯೋಗೆ ಬಂದ್ಬಿಟ್ಟು ತಮ್ಮ ಮನಸ್ಸುಗಳನ್ನು ಹೇಳ್ಕೋಬೋದಾಗಿದೆ. ನಮಸ್ಕಾರ.